ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಕೃಷ್ಣರಾಜಪೇಟೆ ತಾಲೂಕಿನ ರೈತರ ಜೀವನಾಡಿಯಾಗಿರುವ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ಹಿರಿಯ ಉಪಾಧ್ಯಕ್ಷ ರವಿರೆಡ್ಡಿ ಅವರಿಗೆ ಹೃದಯ ಸ್ಪರ್ಶಿ ಸನ್ಮಾನ, ಬೀಳ್ಕೊಡುಗೆ. ಕೃಷ್ಣರಾಜಪೇಟೆ ತಾಲೂಕಿನ ರೈತರ ಜೀವನಾಡಿಯಾಗಿರುವ ಮಾಕವಳ್ಳಿಯ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯಲ್ಲಿ ಕಳೆದ 8 ವರ್ಷಗಳಿಂದ ಹಿರಿಯ ಉಪಾಧ್ಯಕ್ಷರಾಗಿ ರೈತ ಸ್ನೇಹ ಆಡಳಿತ ನೀಡಿ ಸೇವಾ ನಿವೃತ್ತರಾದ ರವಿರೆಡ್ಡಿಯವರನ್ನು ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ಕಬ್ಬು ಬೆಳೆಗಾರರ ಕಲ್ಯಾಣ ಹಾಗೂ ಅಭಿವೃದ್ಧಿಯಲ್ಲಿ ಸಕ್ಕರೆ ಕಾರ್ಖಾನೆಯ ಹಿತ ಅಡಗಿದೆ ಎಂಬ ಸತ್ಯವನ್ನು ಅರಿತು ರೈತ ಸ್ನೇಹಿ ಆಡಳಿತ ನೀಡಿ ಕಾರ್ಖಾನೆಯ ಉನ್ನತಿಗೆ ಕಾರಣರಾಗಿದ್ದ ರವಿ ರೆಡ್ಡಿಯವರು ಸಕ್ಕರೆ ಕಾರ್ಖಾನೆಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಪರಿಸರ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುವುದರ ಜೊತೆಗೆ ರೈತರು ಸರಬರಾಜು ಮಾಡಿರುವ ಕಬ್ಬಿನ ಬಾಕಿ ಹಣವನ್ನು ಸಂಪೂರ್ಣವಾಗಿ ಪಾವತಿಸಿ ರಾಜ್ಯದಲ್ಲಿಯೇ ಮಾದರಿ ಸಕ್ಕರೆ ಕಾರ್ಖಾನೆ ಎಂಬ ಹೆಗ್ಗಳಿಕೆಗೆ ಭಾಜನರಾಗಿದ್ದರು. ವರದಿ ಡಾಕ್ಟರ್ KR Neelakantha, Krishnarajpet, Mandya.
ನಾವು ಬೇಸಿಕ್ ಇಂಜಿನಿಯರಿಂಗ್ ಮುಗಿಸ್ಟು ಆಮೇಲೆ ಶುಗರ್ ಇಂಜಿನಿಯರಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ವಿ 30 ಇಯರ್ಸ್ ಬ್ಯಾಕ್ ಪುಣೆಯಲ್ಲಿ. ಆಮೇಲೆ ನಾವು ಸುಮಾರು ಶುಗರ್ ಫ್ಯಾಕ್ಟ್ರಿ ತಮಿಳ್ನಾಡಲ್ಲಿ ಅವರು ಆರು, ಐದು, ಏಳು ಶುಗರ್ ಫ್ಯಾಕ್ಟ್ರಿಲಿ ಕೆಲಸ ಮಾಡಿಟ್ಟು, ಎಲ್ಲ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಟ್ಟು, ಆಮೇಲೆ ಕರ್ನಾಟಕದಲ್ಲಿ ಬನ್ನಾರಿಯಮ್ಮನ್ ಕೊಳ್ಳೇಗಾಲ ಶುಗರ್ ಫ್ಯಾಕ್ಟ್ರಿಲಿ 12 ವರ್ಷ ಫ್ಯಾಕ್ಟ್ರಿ ಮ್ಯಾನೇಜರಾಗಿ ಕೆಲಸ ಮಾಡಿದ್ದೀವಿ. ಆಫ್ಟರ್ that ஒரு ಒಂದು ವರ್ಷ KPR sugars Kalaburagi ಅಲ್ಲಿ ಕೆಲಸ ಮಾಡಿಟ್ಟು ಇಲ್ಲಿ ಬಂದು ಜಾಯಿನ್ ಮಾಡಿದ್ದೆ. ಇಲ್ಲಿ ಫ್ಯಾಕ್ಟ್ರಿ ಹೆಡ್ಡ ಜಾಯಿನ್ ಮಾಡಿದ್ದೀವಿ. ಸಾರ್ ಅವರು ಏನು ಮಾಡಿದಾರೋ ಆ ರೂಟ್ಲಿ ನಾನು ಬರಬೇಕನ್ನ ಈ ಟೈಮಲ್ಲಿ ಹೇಳ್ತೀವಿ. ಸಾರ್ ಒಳ್ಳೆಯಾಗಿ ಚೆನ್ನಾಗಿ ಲಾಸ್ಟ್ 8 ಇಯರ್ಸ್ ಈ ಫ್ಯಾಕ್ಟ್ರಿ ಚೆನ್ನಾಗಿ ನೇಮ್ ಬರೆದು ಹೆಸರು ಬರ್ತನ, ಅದಕ್ಕೆ ಸಾರ್ ಮುಖ್ಯ ಕಾರಣ. ಸೊ ಸೇಮ್ ವೇ ನಾವು ಈ ಫ್ಯಾಕ್ಟ್ರಿ ನಡ್ತೀವಿ ಈ ಟೈಮಲ್ಲಿ ನಿಮ್ಗೆ ಹೇಳ್ತೀವಿ. Thank you, ಧನ್ಯವಾದ.
ಸರ್, ಅವರ ಮಂಜುನಾಥ್ ಅಂದ್ಬಿಟ್ಟು.
ಸರಿ.
ಇನ್ನು ಇವರು ಕಾಯಿ ಮಂಜೇಗೌಡರು ಕಿಕ್ಕೇರಿಯವರು ಸರ್.
ಓಕೆ.
ಇವರು ನಮ್ಮ TKPS director.
ಮಂಜೇಗೌಡರು, ಕಾಯಿ ಮಂಜೇಗೌಡರು. ಇವರು ಕೆ.ಎಂ. ಕುಮಾರ್, ಅದೇ ಕಾರಿಗ್ನಳ್ಳಿ ಇಲ್ಲೇ ನಿಯರ್ ಬೈ ವಿಲೇಜ್, ಇವರೇ ನಮಗೆ ಪ್ರೆಸಿಡೆಂಟ್ ಸರ್.
ಸರಿ ಸರಿ ಸರಿ.
ನಮಗೆ ನೆಕ್ಸ್ಟ್ ಇವರು UB Krishna ಅಂತ, ಇವರು ನಮ್ಮ ರೈತ ಮುಖಂಡರು ಮತ್ತೆ TKBS director. ಅವರು ನಮ್ಮ ನೀಲ್ಕಂಠ ಸರ್ ಸಹ ಮೇಯ್ನ್. ಇವರು ನಮ್ಮ KR ಪೇಟೆ ತಾಲೂಕಿಗೆ very senior press reporter, very senior.
Okay, good.
ಇನ್ನು ನಮ್ಮ ಬಲರಾಮೇಗೌಡರು ಮಾರ್ಕೊಳ್ಳಿ ಮೊನ್ನೆ ಬಂದಿದ್ರಲ್ಲ, ಇವರು ನಮ್ಮ ವಡ್ಕಳ್ಳಿ ಮಂಜುನಾಥ್ ಅಂತ, ಇವರು ಕೂಡ TKBS director sir, ನಮ್ಮ ರೈತ ಮುಖಂಡರು.
ಹಾಂ, ಮೊನ್ನೆ ಬಂದಿದ್ದಾರೆ. okay, ಸರಿ
ಇವರು ಸುರೇಶ್ ಅಂದ್ಬಿಟ್ಟಿದ್ದಾರೆ, ಕಾಳೆನಹಳ್ಳಿ ಸುರೇಶ್ ಅಂತ, ಇವರು ರೈತ ಮುಖಂಡರು ಮತ್ತೆ ನಮ್ಮ TKBS director.
ಸರಿ.
ಇವರು ಮಂಜುನಾಥ್ ಅಂತ ಮೋದೂರು, ಇವರು ಕೂಡ TKBS director sir.
ಸರಿ.
ಇವರು ನಮ್ಮ ಅಕ್ಕೆಬಾಳ್ನವರು ಸರ್, ಭೋಜನಾಯಕ್ ಅಂತ, ಇವರು ರೈತರು ಮತ್ತೆ TKBS director.
ಸರಿ.
ನಾನು ನೆಕ್ಸ್ಟು ಇನ್ನು ಇವರು ಕಲೀಲ್ ಬಂದು ಫೋಟೋಗ್ರಾಫ್.
ರೈತರೆಲ್ಲ ನಾವು ಮೀಟ್ ಮಾಡಿದ್ದೇವೆ. ನೀವೇ ಈ ಕಾರ್ಖಾನೆಗೆ ಬೇಸು, ರಾ ಮೆಟೀರಿಯಲ್ ನೀವೇ ಕೊಟ್ಟಿದ್ದೀರಿ, ನೀವೇ ಬೇಸು, ನೀವು ಚೆನ್ನಾಗಿ ನಮ್ಗೆ ಸಪ್ಲೈ ಮಾಡಿದ್ರಿಂದ ಈ ಫ್ಯಾಕ್ಟ್ರಿ ಡೆವಲಪ್ಮೆಂಟ್ ಆಗಿದೆ ಫ್ಯೂಚರ್ಲ. ಇಷ್ಟು ವರ್ಷ ಲಾಸ್ಟ್ 25 ಇಯರ್ಸ್ ಇಲ್ಲಿ ಫ್ಯಾಕ್ಟ್ರಿ ಚೆನ್ನಾಗಿ ರನ್ ಆಗಿದೆ. ಸೊ ಇನ್ ಫ್ಯೂಚರ್ಲಿಯೂ ಚೆನ್ನಾಗಿ ರನ್ ಆಗಬೇಕು. ಅದಕ್ಕೆ ನಿಮ್ಮ ಸಪೋರ್ಟೇ ಮೇಯ್ನ ನಮ್ಗೆ ಇರಬೇಕು. ಈ ಟೈಮಲ್ಲಿ ನಿಮಗೆಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ, ರೈತರ ಸಂಘ ನೀವೇ ಭಾಳ ಕಬ್ಬು ಜಾಸ್ತಿ ಮಾಡಿ ಫ್ಯೂಚರ್ಲ ಕೊಡಬೇಕನ್ನು ಕೇಳಿಸ್ತೀನಿ. ಧನ್ಯವಾದಗಳು.
ಹೆಮ್ಮೆ ಅಂತ ಹೇಳಿದ್ರೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ. ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ಬರೋದಕ್ಕಿಂತ ಮುಂಚೆ ಮಂಜಣ್ಣ ಅವರು ಹೇಳಿದಾಗೆ ನಮ್ಮ KR ಪೇಟೆ ತಾಲೂಕಿನ ಆರ್ಥಿಕ ಮಟ್ಟ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಬಹಳ ಸಂಕಷ್ಟ ಪರಿಸ್ಥಿತಿನಲ್ಲಿತ್ತು. ಈ ಒಂದು ಸಕ್ಕರೆ ಕಾರ್ಖಾನೆ ನಮ್ಮ ತಾಲೂಕಲ್ಲಿ ಆರಂಭ ಆದ್ಮೇಲೆ ನಮ್ಮ ತಾಲೂಕಿನ ರೈತರ ಸ್ಥಿತಿಗತಿನೇ ಬದಲಾಯಿತು. ಎಲ್ಲರೂ ಕೂಡ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಸಾಧಿಸೋದಕ್ಕೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ವರವಾಗಿ ನಮ್ಮ ತಾಲೂಕಿಗೆ ಬಂದಿದೆ. ಹಾಗಾಗಿ ಮೊದಲು ನಾನು ಈ ಒಂದು ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಕರ್ನಾಟಕ ರಾಜ್ಯದಲ್ಲೇ ಒಂದು ಮಾದರಿಯಾದ ಆಡಳಿತವನ್ನು ನೀಡ್ತಾ ರೈತರು ಕಾರ್ಖಾನೆಗೆ ಸರಬರಾಜು ಮಾಡಿದಂಥ ಕಬ್ಬಿನ ಬಾಕಿ ಹಣವನ್ನ ಸಂಪೂರ್ಣವಾಗಿ ಪಾವತಿ ಮಾಡಿರುವಂತ ಏಕೈಕ ಕಾರ್ಖಾನೆ ಅಂತ ಹೇಳಿದ್ರೆ ಅದು ನಮ್ಮ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ. ಬಹಳ ಅಭಿಮಾನದಿಂದ ಹೇಳ್ತೀನಿ, ನಾನು ನೋಡ್ತೀನಿ ವರದಿಗಳನ್ನ, ರಿಪೋರ್ಟ್ಗಳನ್ನ. ಇಷ್ಟೊಂದು ಪ್ರಾಮಾಣಿಕವಾಗಿ ರೈತ ಪರವಾಗಿ ಕೆಲಸ ಮಾಡ್ತಾ ಇರುವಂತ ಸಕ್ಕರೆ ಕಾರ್ಖಾನೆನ ನಾವು ಉಳಿಸ್ಕೋಬೇಕಾಗಿರೋದು ನಮ್ಮೆಲ್ಲರ ಧರ್ಮ ಮತ್ತೆ ಕರ್ತವ್ಯ. ಈ ಒಂದು ಕಾರ್ಖಾನೆಯನ್ನ ಸಮರ್ಥವಾಗಿ ಮುನ್ನಡೆಸಿದಂತ ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಅಂತ ಹೇಳಿದ್ರೆ ರವಿ ರೆಡ್ಡಿ ಸರ್ ಅವರು. ಅವರು ಪುಣ್ಯಕೋಟಿ ಹಸು ತರ, ಮುಂದೆ ಹೋದ್ರೆ ಹಾಯೋದು ಗೊತ್ತಿಲ್ಲ, ಹಿಂದೆ ಬಂದ್ರೆ ಒದೆಯೋದು ಗೊತ್ತಿಲ್ಲ. ಒಬ್ಬ ಸಾಮಾನ್ಯರು ಹೋಗ್ಲಿ, ಶ್ರೀಮಂತರು ಹೋಗ್ಲಿ, ಪ್ರಭಾವಿಗಳು ಹೋಗ್ಲಿ, ಬಹಳ ಗೌರವಯುತವಾಗಿ ಮಾತಾಡಿಸ್ತಾ, ಅವರ ಕಷ್ಟಗಳನ್ನು ಆಲಿಸ್ತಾ, ಯಾವುದೇ ಒಂದು ಕಷ್ಟಕ್ಕೆ ಪರಿಹಾರವನ್ನು ಕಂಡುಹಿಡಿಯುವಂತ ದಿಕ್ಕಿನಲ್ಲಿ ಬಹಳ ಪ್ರಾಮಾಣಿಕತೆಯಿಂದ ಕೆಲಸವನ್ನ ಮಾಡಿ ಈ ಕಾರ್ಖಾನೆಯನ್ನ ಸಮರ್ಥವಾಗಿ ಮುನ್ನಡೆಸಿದ್ದಾರೆ. ನಾವು ಪವನ್ ಕುಮಾರ್ ಅವರನ್ನ ನೆನ್ಕೊಳ್ತೀವಿ. ಪವನ್ ಕುಮಾರ್ ಅವರು ಕೂಡ ಅಷ್ಟೇ.
30 ಟನ್ ಬಂದರೆ ಪಾಪ ಅವ್ರಿಗೂ ಕಷ್ಟ ಇರ್ತದೆ. ಬಟ್ ನಾವು ಏನು ಮಾಡೋಕ್ಕಾಗಲ್ಲ, ರೈತ ಏನು ಮಾಡೋಕ್ಕಾಗಲ್ಲ. ಇದು ವಾತಾವರಣ ಎಷ್ಟು ಇದಾವೆ ಅದೆಲ್ಲ. ಸೊ ಇಷ್ಟು ವರ್ಷ ನನಗೆ ತಾವೆಲ್ಲರೂ ಕೋಆಪ್ರೇಷನ್ ಕೊಟ್ಟು ನನ್ನ ಒಂದು ಒಳ್ಳೆ ಡೈರೆಕ್ಷನಲ್ಲಿ ತೊಗೊಂಡೋಗಿ ಈ ತಾಲೂಕಲ್ಲಿ ನನಗೊಂದು ಹೆಸರು ತಂದಿದ್ರೆ ಅಂದರೆ ನಾನು ನಿಮ್ಮನ್ನೇ ಹೇಳಬೇಕು. ನಿಮ್ಮ ಗೈಡೆನ್ಸ್ ಪ್ರಕಾರನೇ ನಾವೆಲ್ಲ ಮಾಡಿಕೊಂಡು ಇಷ್ಟು ದೂರಕ್ಕೆ ನಾವು ತಂದಿದ್ವಿ. ಸಂತೋಷ. ಈಗ ಒಬ್ಬೊಬ್ಬರು ಹೇಳಿದರು, ಈಗ ರಾಮೇಗೌಡರಾಗಲಿ, ನಮ್ಮ ಯಾರವರು ಒಡಕಲ್ಲಿ ಮಂಜು ಅವರಾಗಲಿ ಫೋನ್ ಮಾಡ್ತಾರೆ. ನಾನು ಫೋನ್ ತೊಗೊಳ್ಳಲ್ಲ. ಯಾಕಂದರೆ ಈಗ ಇದೇ ಅಧ್ಯಕ್ಷರು ಮಾಡ್ತಾರೆ, ಸೆಕ್ರೆಟ್ರಿ ಮಾತಾಡ್ತಾರೆ, ಇವರು ಕೂಡ ಮಾತಾಡ್ತಾರೆ, ಅವಾಗ ಅವಾಗ ಮಾತಾಡ್ತಾರೆ, ವಿಷಯ ಏನು ಹೇಳ್ತಾರೆ, ಆಯಿತು ಸರ್, ನೋಡಿ ಸರ್, ಅಷ್ಟೇ ಮುಗೀತು. ಇವ್ರು ತೊಗೊಂಡ್ರೆ ಅರ್ಧ ತಾಸು ಮಾತಾಡಿದರೆ ನಮಗೆಲ್ಲಿ ಸರ್ ಟೈಮ್ ಸಿಗ್ತದೆ? ನಾನು ಅದು ಒಳಗೆ ನಾಲ್ಕು ಕಾಲು ನನಗೆ ಬಂದಿರ್ತದೆ. ಹಂಗಾಗಿ ಅವಾಯ್ಡ್ ಮಾಡೋದು. ಏನು ಮುಖ್ಯವಾಗಿದ್ದರೆ ನನ್ನ ಸೆಕ್ರೆಟರಿ ನನಗೆ ಬಂದು ಹೇಳಿದರೆ ಆಮೇಲೆ ನಾನೇ ಮಾತಾಡೋದು. ಹಂಗೆ ನನ್ನ ಯಾರ್ದೋ ಹಂಗೆ ಈಗಲೂ ಒಂದು ಫೋನ್ ಬಂತು, ಈಗಲೂ ಯಾರ್ದೋ ಬರ್ತಾ ಇದೆ. ಸೊ ಹಂಗೇನು ಮುಖ್ಯವಾಗಿದ್ದರೆ ನಾನೇ ತಿರ್ಗಾ ಅವ್ರಿಗೆ ಕಾಲ್ ಮಾಡಿ ಮಾತಾಡಿ ಕ್ಲೋಸ್ ಮಾಡ್ತೀನಿ, ಹಂಗಿರ್ತದೆ. ಸೊ ಯಾರು ಈಗ ತಪ್ಪು ತಿಳ್ಕೊಬೇಡಿ ಮಂಜು ಅವರೇ. ಸೊ ಯಾರಿಗೂ ಫೋನ್ ಮಾಡಬೇಕಾದ್ರೆ ಫೋನ್ ಇರೋದು ನಮ್ಗೆ ಏನು ಹೇಳಬೇಕು ಅದನ್ನು ಹೇಳ್ಬಿಟ್ಟು ಕಟ್ ಮಾಡೋದಕ್ಕೆ. ಆಮೇಲೆ ನೇರವಾಗಿ ನೋಡಿ ಮಾತಾಡೋದು ಅದು ಬೇರೆ ವಿಷಯ ಅದು. ಸೊ ಹಂಗಾಗಿ ನಾನು ನಿಮ್ಮನ್ನ ಅವಾಯ್ಡ್ ಮಾಡ್ತಾಯಿದ್ದೀನಿ ಬಿಟ್ಟು ನೀವು ನನಗೆ ಬೇಡ ಅಂಬೋದಲ್ಲ, ಅಷ್ಟೇ ಬಿಟ್ಟು ವಿಚಾರ ಏನಂಬೋದು ತಿಳ್ಕೊಂಡ್ರೆ ಆ ವಿಚಾರಕ್ಕೆ ಸೊಲ್ಯೂಷನ್ ಏನು, ನನ್ನ ಇದು ಅಷ್ಟೇ ನಂಗೆ ಟೈಮ್ ಇರ್ತದೆ. ವಿಚಾರ ಏನು, ಆ ವಿಚಾರಕ್ಕೆ ಸೊಲ್ಯೂಷನ್ ಏನು, ಅದು ಮಾತ್ರ ನಾನು ಹುಡುಕಾಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಹೋಗ್ತೀನಿ. ಅದಕ್ಕೆ ನಾವು ಈ ಮಟ್ಟಕ್ಕೆ ಬಂದಿದ್ವಿ. ನಿಮ್ಮ ನಮ್ಮ ಬಾಂಧವ್ಯನು ಹಿಂಗೆ ಮೇಂಟೈನ್ ಆಗ್ತಾ ಹೋಗ್ತು. ಸೊ ನಾನು ಅದೆಲ್ಲ ಬಿಟ್ಬಿಟ್ಟು ಮಾತಾಡೋ.
ಆಗಿದೆ. ಕೃಷಿ ಉತ್ಪನ್ನ ವಸ್ತುಗಳಿಗೆ 33% ಜಾಸ್ತಿ ಆಗಿದೆ. ಅಂದರೆ ಲೇಬರ್ ಚಾರ್ಜು 500% ಜಾಸ್ತಿ ಆಗಿದೆ. ಈ ವೇರಿಯೇಷನ್ ಅದಲ್ಲ, ಅದರಿಂದ ರೈತರಿಗೆ ಲಾಭ ಅನ್ನೋದಕ್ಕಿಂತಲೂ ಖರ್ಚು ಮಾಡಿದ್ದ ಹಣ ಬರೋದು ಕಷ್ಟ ಆಗಿದೆ. ಅಂಥದ್ರೊಳಗೆ ತುಂಬ ಗಂಭೀರವಾದಂಥ ಸಮಸ್ಯೆಯಲ್ಲಿ ರೈತರು ಕೆಲಸ ಮಾಡ್ತಾವ್ರೆ. ಈಗ ಆಹಾರ ಉತ್ಪಾದನೆಗಳು ತುಂಬ ಖರ್ಚು ಜಾಸ್ತಿ ಆಗಿರೋದ್ರಿಂದ ರೈತರು ಬೆಳೆಗೆ ಪರೋಕ್ಷವಾಗಿ ಕಮರ್ಷಿಯಲ್ ಪ್ಲಾಂಟೇಶನ್ ಕ್ರಾಪ್ಗೆ ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನು ಮನಸ್ಥಿತಿ ನಿಮ್ಮ ಕಾರ್ಖಾನೆಯವರು ಈಗ ಬರುವಂಥವರು ಅದನ್ನು ಯೋಚನೆ ಮಾಡಿ ಮತ್ತು ರೈತರಿಗೆ ಹೆಚ್ಚು ಲಾಭ ಬರೋಂಗೆ ನಾವು ಮತ್ತು ಆಹಾರ ಪದಾರ್ಥ ಬಿಟ್ಟು ಬೇರೆ ಕಮರ್ಷಿಯಲ್ ಬೆಳೆಗೆ ಹೋಗ್ದಂಗೆ ತಡಿಬೇಕು ಅಂದರೆ, ಆಗ ರೈತರಿಗೆ ಲಾಭದಾಯಕವಾದಂಥ ಹೊಸ ಸಿಸ್ಟಮನ್ನು ನೀವು ಅಳವಡಿಸ್ಕೊಂಡು ಕೆಲಸ ಮಾಡಿದರೆ ಕಾರ್ಖಾನೆಗೆ ಕಬ್ಬು ನಿರಂತರವಾಗಿ ದೊರೀತದೆ, ಏನು ತೊಂದರೆ ಆಗೋದಿಲ್ಲ. ಅಕಸ್ಮಾತು ನೀವು ಅದು ಬಿಟ್ಬಿಟ್ಟು ರೈತರು ಬೆಳೆದೇ ಬೆಳೀತಾರೆ, ತಂದೆ ಕೊಟ್ಟೇ ಕೊಡ್ತಾರೆ ಅನ್ನೋ ಭಾವನೆ ನಿಮ್ಮಲ್ಲಿ ಏನಾದ್ರು ಇದ್ದರೆ ಅದು ಸುಳ್ಳು. ಯಾಕೆಂದರೆ ರೈತರು ಹೊಸ ಹೊಸ ವಿಚಾರ ಅನ್ವೇಷಣೆ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾರೆ. ಆಗ ಪ್ಲಾಂಟೇಶನ್ ಕ್ರಾಪ್ ಆದಮೇಲೆ ಅದು ಯಾವುದೇ ಕಾರಣಕ್ಕೂ ಕೃಷಿ ಆಹಾರ ಪದಾರ್ಥ ಬೆಳೆಯುವಂಥದ್ದು ಮತ್ತು ಕಬ್ಬು ಬೆಳೆಯುವಂಥ ಜಾಗ ಪೂರ್ಣ ಕಮ್ಮಿ ಆಗ್ತಾ ಹೋಗ್ತದೆ. ಆಗ ಮತ್ತು ಕಾರ್ಖಾನೆ ನಡೆಸೋದು ತುಂಬ ಕಷ್ಟ ಆಗುತ್ತೆ, ಉಳ್ಕೊಳ್ಳೋದು ಇಲ್ಲ. ಯಾಕೆಂದರೆ ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಚಳುವಳಿ ಮಾಡುವಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಈ ಕಾರ್ಖಾನೆಯಲ್ಲಿ ನಾವು ಹೆಚ್ಚು ಕಮ್ಮಿ 5-6 ವರ್ಷ ಚಳುವಳಿನೇ ಮಾಡಿದ್ದೀವಿ. ಅದಾದ ನಂತರ ಚಳುವಳಿ ಬಿಟ್ಟಿದ್ದೀವಿ. ಯಾಕೆ ಅಂದರೆ ರೈತರನ್ನ ಕರೆದು ಆ ಸಮಯದಲ್ಲಿ ಕುಂತು ಮಾತಾಡಿ ಒಂದು ರೇಟ್ ದರ ನಿಗದಿ ಮಾಡಿ ನೀವು ಇಷ್ಟು ಕೊಡ್ತೀವಿ, ಆಮೇಲೆ ಟೈಮ್ ತಗೊಂಡು ನಮ್ಮೆಲ್ಲ ಅರಿಯರ್ಸ್ ಎಲ್ಲನೂ ಒಂದು ತಿಂಗಳಲ್ಲಿ ಕಾರ್ಖಾನೆ ಮುಗೀತಿದ್ದಂಗೆ ಒಂದು ತಿಂಗಳಲ್ಲೆಲ್ಲ ಪೇಮೆಂಟ್ ಮಾಡ್ತೀವಿ ಅಂತ ಒಂದು ರೂಪಾಯಿನೂ ಇಟ್ಕೊಳ್ದಂಗೆ ಈ ಕಾರ್ಖಾನೆ ನಮಗೆ ಕೊಟ್ಟಿರೋದ್ರಿಂದ, ಆದ್ದರಿಂದ ಈ ಕಾರ್ಖಾನೆ ಆಡಳಿತ ನಡೆಸಿರೋ ಎಲ್ಲ ರವಿ ರೆಡ್ಡಿಯವ್ರಿಗೂ ಹೃತ್ಪೂರ್ವಕವಾದ ಅಭಿನಂದನೆ ಹೇಳ್ತೀನಿ.
ಏರುಪೇರುಗಳು, ಆರೋಪ ಪ್ರತ್ಯಾರೋಪಗಳು ಬಂದೇ ಬರ್ತವೆ. ನಾವು ಈ ನಾಲ್ಕು ಗೋಡೆ ಮಧ್ಯದಲ್ಲೇ ಈ ಡೈರೆಕ್ಟ್ಗಳು ಸೇರಿಸ್ಕೊಂಡೇ 15ರಿಂದ 20 ಸಾವಿರ ಜನ ಏನು ರೈತರಿದ್ದಾರೆ, ಅವ್ರ ಪ್ರತಿನಿಧಿಯಾಗಿ ನಾವು 10-15 ವರ್ಷ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆನೂ ಕೂಡ ನೀವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಈ ಕಾರ್ಖಾನೆಗೆ, ಬೆಳೆಗಾರರಿಗೆ ಎಲ್ರಿಗೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಇವತ್ತು ನಮ್ಮನ್ನು ಸುದೀರ್ಘವಾಗಿ ನಮ್ಮನ್ನು ಎಲ್ಲ ಡಿಮ್ಯಾಂಡ್ಸನ್ನು ಭಾಳ ಗೌರವಯುತವಾಗಿ ಇವ್ರ ಕೈಲಾಗೋದನ್ನು ಇಲ್ಲೇ ಬಗೆಹರಿಸಿ, ಇವ್ರ ಕೈಲಾಗದೇ ಇರೋದನ್ನು ಅವರ ಮೇಲ್ಮಟ್ಟದಲ್ಲಿ ಅವರ ಮ್ಯಾನೇಜ್ಮೆಂಟ್ ಆಡಳಿತ ಮಂಡಳಿಯವ್ರಿಗೆ ಕೇಳಿ ನಮ್ಮೆಲ್ಲ ಡಿಮ್ಯಾಂಡ್ಸನ್ನು ಇನ್ಕ್ಲೂಡ್ ಕರ್ನಾಟಕದಲ್ಲಿ ನೀವು ಎಲ್ಲಿ ಕೆಲಸ ಮಾಡಿದ್ರಿ ಅಂತ ನಮ್ಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಪ್ರೆಸ್ ಮಟ್ಟನ್ನು ಹೆಂಗೆ ಬೇಕಂಗೆ ಕಮರ್ಷಿಯಲಾಗಿ ಮಾರಾಟ ಮಾಡಿಬಿಡ್ತಿದ್ರು. ನಾವು ಭಾಳ ಒತ್ತಡ ಕೊಟ್ಟು ಇದೊಂದು ಹೊಸ ಮಾಡಲಾಗಬೇಕು ಕರ್ನಾಟಕದಲ್ಲಿ ಅಂತೇಳಿ ಪ್ರೆಸ್ ಮಟ್ಟನ್ನು ರೈತರಿಗೆ ಕೊಡಬೇಕು, ಫರ್ಟಿಲೈಸರ್ ರೇಟ್ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಪ್ರೆಸ್ ಮಟ್ ಕನಿಷ್ಠ ಒಂದು ವರ್ಷದಲ್ಲಿ ಒಂದು 20,000 ಬರುತ್ತಲ್ಲ ಸರ್, 20-25 ಸಾವಿರ ಟನ್ ಬರ್ತದೆ. ಅಷ್ಟು ಟನ್ನನ್ನು ರೈತರಿಗೆ ಕೊಡೋ ವ್ಯವಸ್ಥೆನ ಭಾಳ ಒತ್ತಡ ಮಾಡಿ ನಾವು ಭಾಳ ಅದರೊಂದು ದೊಡ್ಡ ಒಂದು ಲಾಬಿ ಇತ್ತು. ಆ ಲಾಬಿಗೆ ಮಡಿದೇ ಭಾಳ ಯಶಸ್ವಿಯಾಗಿ ಅದೊಂದು ಪರಿಪೂರ್ಣವಾದಂಥ ಒಂದು ನಿರ್ಧಾರ ತಗೊಂಡು ಅದನ್ನು ಮಾಡಿದರು. ಅದು ನಮ್ಮ ಪರೋಕ್ಷವಾಗಿ ರೈತರಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ಯಾಕೆಂದರೆ ಬೇರೆ ಫ್ಯಾಕ್ಟ್ರಿಗಳು ಕಮರ್ಷಿಯಲ್ ಮಾರ್ಕೋತಾರೆ. ಅದ್ರ ಜೊತೆಗೆ ಇನ್ ಟೈಮ್ಗೆ ಲೇಬರ್ನ ಕರ್ಕೊಬಂದು ಹಾರ್ವೆಸ್ಟ್ ಮಾಡಿ ಆ ದುಡ್ಡನ್ನು ಕೊಡೋದ್ರ ಮುಖಾಂತರ ನಮ್ಮನ್ನು ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ. ನೀವು ಕೂಡ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಭಾಳ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇವತ್ತು ನೀವು ಈ ಕಾರ್ಖಾನೆಯಿಂದ ನಿವೃತ್ತಿಯಾಗಿ ಹೊಸ ಕಾರ್ಖಾನೆ ಅಥವಾ ಹೊಸ ಜೀವನ, ಹೊಸ ಅವರ ಲೈಫ್ ಸ್ಟೈಲ್, ಅವರ ಜೀವನ ಸಾಗಲಿ ಅಂತ ಹೇಳ್ತಾ, ನೀವೆಲ್ಲೋದ್ರೂ ಈ KR ಪೇಟೆ ತಾಲೂಕಿನ ರೈತರ ಆಶೀರ್ವಾದ ನಿಮ್ಮಲ್ಲಿ ಇರ್ತದೆ ಅಂತ ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಸಲ ನಮ್ಮ ಕಾರ್ಖಾನೆ ಹಿಸ್ಟ್ರಿಯನ್ನು ನೋಡಿದ್ರೆ ಅತ್ಯಂತ ಕಡಿಮೆ ಕಬ್ಬನ್ನ ಅರ್ದಿರ್ತಕ್ಕಂಥದ್ದು ಈ ಸಾಲಿನಲ್ಲಿ. ಹಾಗಾಗಿ ಕಬ್ಬನ್ನ ಮಾನ್ಯ ಕುಮಾರ್ ಅವರು, ನಮ್ಮ ಮಂಜಣ್ಣ ಅವರು, ಹಾಗೆ ನಮ್ಮ ವಡಕಳ್ಳಿ ಮಂಜಣ್ಣ ಅವರು ಏನು ಒಂದು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಕಬ್ಬಿನ ಒಂದು ಬಿತ್ತನೆ ಪ್ರಮಾಣ ನಮ್ಮ ತಾಲೂಕಲ್ಲಿ ಜಾಸ್ತಿ ಆಗಬೇಕು. ಈಗಾಗಲೇ ಮಂಜಣ್ಣ ಅವರು ಹೇಳಿದಾಗೆ ರೈತರು ಶುಂಠಿ ಕಡೆ ಹೋಗ್ತಾ ಇದ್ದಾರೆ, ಅಡಕೆ ಕಡೆ ಹೋಗ್ತಾ ಇದ್ದಾರೆ. ಕಬ್ಬಿಂದ ಬೆಳೆನ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಹಾಗಾಗಿ ಈಗ ಬಂದಿರುವಂತ ಅಧಿಕಾರಿಗಳು ಕಬ್ಬು ಬೆಳೆಗಾರರ ಹಿತವನ್ನ ಮುಖ್ಯ ಗುರಿಯಾಗಿ ಇಟ್ಕೊಂಡು, ಆಮೇಲೆ ರಾಜ್ಯದಲ್ಲಿ ಒಂದು ಕಬ್ಬಿಗೆ ಬೆಲೆ ಫಿಕ್ಸ್ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ಕಾರ್ಖಾನೆ ನೋಡಿಕೊಂಡೇ ಬೆಲೆ ಫಿಕ್ಸ್ ಮಾಡೋದು ನೋಡಿ, ಅದು ಹೆಗ್ಗಳಿಕೆ ನಮ್ಮ ಕಾರ್ಖಾನೆದು.
ಫಸ್ಟ್.
ಯಾಕೆಂದ್ರೆ ಹಲವಾರು ಕಾರ್ಖಾನೆ ಈಗ ಅತ್ಯಾಧುನಿಕವಾಗಿ ಪರಿಸರದ ಸಂರಕ್ಷಣೆಯನ್ನು ಮುಖ್ಯ ಗುರಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ತಾಲೂಕಿನ ಹೆಮ್ಮೆಯ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ನೂತನ ಅಧಿಕಾರಿಗಳಾಗಿ ಬಂದಿರತಕ್ಕಂಥ ವರದರಾಜನ್ ಅವರು ಮತ್ತೆ ರವಿಚಂದ್ರನ್ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ, ಈಗ ನಮ್ಮಿಂದ ಬೀಳ್ಕೊಡುಗೆಯನ್ನು ಪಡ್ಕೊಂಡು ಹೋಗ್ತಾ ಇರುವಂತ ರವಿರೆಡ್ಡಿ ಸರ್ ಅವರು, ಅವರ ವಿಶ್ರಾಂತ ಜೀವನ ಮುಂದೆ ಅವ್ರಿಗೆ ವಯಸ್ಸಾಗಿಲ್ಲ ಅವ್ರಿಗೆ, ಯಾಕಂದ್ರೆ ಅವರಲ್ಲಿ ಅಷ್ಟು ಆಕ್ಟಿವಿಟಿ ಇದೆ, ಆಕ್ಟಿವ್ ಪರ್ಸನಾಲಿಟಿ ಇದೆ, ಮತ್ತೆ ಯುವಕರಿಗೆ ಅವರೊಂಥರ ಇನ್ಸ್ಪಿರೇಷನ್. ಹಾಗಾಗಿ ಅವರ ಮುಂದಿನ ಜೀವನ ಬಹಳ ಚೆನ್ನಾಗಿರಲಿ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಒಳ್ಳೆ ಶಕ್ತಿಯನ್ನ ಕೊಡಲಿ, ಮಾನಸಿಕವಾಗಿ ನೆಮ್ಮದಿಯನ್ನ ನೀಡಲಿ, ಅವರ ಕುಟುಂಬಕ್ಕೆ ದಯಾಮಯನಾದ ಭಗವಂತ ನಮ್ಮ ಹೇಮಗಿರಿಯ ಕಲ್ಯಾಣ ವೆಂಕಟರಮಣ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ, ತಾಲೂಕಿನ ಎಲ್ಲ ಕಬ್ಬು ಬೆಳೆಗಾರರ ಪರವಾಗಿ ನಾನು ಮನವಿಯನ್ನು ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿರೋದ್ರಿಂದ ನಾನು ಒಂದೆರಡು ಮಾತಾಡಬೇಕು ಅಂದ್ರೆ ಕುಮಾರಣ್ಣವರ ಮಂಜಣ್ಣವರ ಇನ್ಸ್ಪಿರೇಷನ್ ನಮ್ಗೆ ಮಾತಾಡೋದಕ್ಕೆ. ಹಾಗಾಗಿ ನೀವೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾನು ರವಿ ರೆಡ್ಡಿಯವರು ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಾಗ ಇಡೀ ನಮ್ಮ ಫ್ಯಾಕ್ಟ್ರಿಗೆ ನಮ್ಮ ಇಡೀ 21,000 ಏನು ರೈತರಿದ್ದೀವೋ ನಾನೊಬ್ಬನೇ ಎಗೇನೆಸ್ಟ್ ಆಗಿದ್ದೆ. ಏಕೆ ಅಂತ ಅಂದರೆ ಅವ್ರು ಬಂದಾಗ ಅವ್ರು ತಗೊಂಡಂಥ ಕಠಿಣ ಕ್ರಮಗಳಿಗೆ ನಮಗೆ ಗೊತ್ತಿಲ್ಲದೆ ಸರ್ವಸಾಮಾನ್ಯ ಇವರು ಇಷ್ಟೊಂಥರ ಇದಾಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಇಡೀ 21,000 ರೈತರಿಗೆ ನಾನೊಬ್ಬನೇ ವೈಯಕ್ತಿಕವಾಗಿ ಅವ್ರ ಮೇಲೆ ದ್ವೇಷ ಮಾಡ್ತಿದ್ದೆ. ಕೆಲವು ದಿನಗಳ ನಂತರ ಅವರ ಪ್ರೀತಿ ವಿಶ್ವಾಸನ ಮತ್ತು ಅವರ ಆಡಳಿತನ ಮೆಚ್ಚುಗೆ ಕೊಟ್ಟು ನಾನೇ ತೀರಾ ವಾಪಸ್ಸು ಬಂದು ಅವ್ರ ಹತ್ರ ಅನ್ಯೋನ್ಯವಾಗಿ ನಡ್ಕೊಂಡು ಯಾವತ್ತೂ ಸಹ ಅವರು ನನ್ನನ್ನು ಇಲ್ಲಿವರೆಗೆ ನಾನು ಅವ್ರನ್ನ ಎಷ್ಟು ದ್ವೇಷಿಸ್ತಿದ್ರು ಒಂದು ಇದು ಮಾಡ್ದಾನೆ, ನಿಷ್ಠುರ ಮಾಡ್ದಾನೆ, ಪ್ರೀತಿ ವಿಶ್ವಾಸದಿಂದ ಕಂಡ್ಕೊಂಡಿದ್ದಾರೆ. ನನಗೂ ಅವ್ರಿಗೂ ಒಂದೇ ಒಂದು ವಿಚಾರ ಏನಿತ್ತು ಅಂತಂದರೆ ಸರ್, ನಾನು ಯಾವಾಗ ಫೋನ್ ಮಾಡಿದ್ರು ಮುಂಚೆ ಇದ್ದಂತಹ ಆಡಳಿತ ಮಂಡಳಿಯಲ್ಲಿ ಫೋನು ಮಾಡಿಬಿಟ್ಟಿದ್ರು ಮಾತಾಡೋರು. ನಮ್ಮ ರವಿರೆಡ್ಡಿ ಸಾಹೇಬರು ಒಂದೇ ಒಂದು ತಪ್ಪು ಮಾಡ್ತಿದ್ದಿದ್ದು, ಏನು ಮಾಡಿದರು ಕುಮಾರ್ ಅವ್ರಿಗೆ ಫೋನ್ ಕೊಡೋರು ಅಷ್ಟೇ. ಒಟ್ಕಳಿ ಮಂಜು ಫೋನ್ ಎತ್ತವ್ರೆ ಮಾಡ್ತವ್ರೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ಕುಮಾರಣ್ಣ ಫೋನ್ ಮಾಡ್ತಿದ್ದಾಗ ನಾನು ಕೇಳ್ತಿದ್ದು ಇಷ್ಟೇ, ಕುಮಾರಣ್ಣ ನಾನು ನನ್ನ ಕೆಲಸನ ಪೂರ್ತಿಯ ನೀವೇನಾರ ತೀರಿಸ್ತೀನಿ ಅನ್ನೋದಾದರೆ ರವಿ ರೆಡ್ಡಿಯವ್ರ ಫೋನನ್ನು ನೀವು ರಿಸೀವ್ ಮಾಡು, ಏಕೆ ಅಂತ ನೀನು ತಗೊಳ್ಳೋದು ಕಮ್ಮಿ. ತಡೀರಿ ತಡೀರಿ ಸರ್, ನಾನು ಏಕೆ ಅಂತ ನನ್ನ ಪೂರ್ತಿ ನೋವು ಹೇಳ್ಕೋಬೇಕು ಏಕೆ ಅಂತಂದರೆ ರವಿ ರೆಡ್ಡಿಯವ್ರನ್ನ ನಾವು ಕೇಳೋದು ನಮ್ಮ ಕಷ್ಟಕ್ಕೋಸ್ಕರವ. ತಮ್ಮ ಏನು ನಿಮ್ಮ PA ಇರ್ತಾರೆ ಅವ್ರು ನಮ್ಮ ಇದನ್ನು ಸಾಲ್ವ್ ಮಾಡೋಕ್ಕಾಗಿಲ್ಲ, ತಾವು ಆ ರೀತಿ ಮಾತ್ರ ಬಳಸ್ಕೋಬೇಡಿ ನಮ್ಮನ್ನು. ಫಸ್ಟೇ ಅಡ್ವೈಸ್ ಇದು. ಏಕೆ ಅಂತಂದರೆ ರವಿ ಕುಮಾರಸ್ವಾಮಿಯವರೇ ಆಗಲಿ ಯೋಗಣ್ಣನೇ ಆಗಲಿ ಇವರು ದತ್ತಾತ್ರೇಯರ ಹತ್ರಲ್ಲೇ ಕೆಲಸ ನಮ್ಗೆ ಆಗುತ್ತೆ ಅನ್ನೋದಾದರೆ ಯಾವುದೇ ಕಾರಣಕ್ಕೂ ನಾವು ಅವ್ರಿಗೆ ಫೋನ್ ಮಾಡೋಣ, ಇದು ನಿಮಗೆ ಫೋನ್ ಮಾಡೋಣ.
ನಾವು ಅಲ್ಲಿ
ನಾವು ನಿಮಗೆ ಫೋನ್ ಮಾಡಬೇಕಿದ್ರು ಅಂತಂದರೆ ಕುಮಾರಣ್ಣ ಇವ್ರಿಗೆ ಹೇಳಿ ನಾಗಿದು
ಗೊತ್ತಾಗಲಿಲ್ಲ ಸರ್.
ಈ ಸಲ ಕೊಟ್ಟಿಲ್ಲ, ಕಳೆದ ಸಲ ಕೊಟ್ಟಿಲ್ಲ ಸರ್.
ಕಳಿಸ್ತಾ ಅಲ್ಲ, ಕಳಿಸ್ತಾ
ಈ ಸಲ ಜನವರಿ ಕಬ್ಬೇ ಇಲ್ವಲ್ಲ ಸರ್.
ಜನ ಸರಿ, ಅದು ಒಂದೇ ವರ್ಷಕ್ಕೆ ಸಿಕ್ಕಿದ್ದು. ಅದು ಒಂದು ವರ್ಷದ ಮಾತ್ರ 100 ರೂಪಾಯಿ ನಂಗೇನೋ ಸೇರಿಸ್ಕೊಟ್ರು. ಜನವರಿಯಿಂದ ಹಾರ್ವೆಸ್ಟ್ ಮಾಡೋ ಕಬ್ಬಿಗೆ ನೀವು ದುಡ್ಡು ಕೊಡಿ, ಇಲ್ಲಾಂದ್ರೆ ಕಬ್ಬಿಂದ ಹಿಮ್ಮುಖ ಆಗ್ತಾರೆ ಅಂತೇಳಿ. ಹಂಗಾಗಿ ತುಂಬ ನಮಗೆ ಈ ಕಾರ್ಖಾನೆ ಯಾರಾದರೂ ನಡೆಸಲಿ, ನಮ್ಮ ರೈತರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳೋದ್ರೆ ಈ ಕಾರ್ಖಾನೆ ಚೆನ್ನಾಗಿರ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ನಾವು ಅನಿರೀಕ್ಷಿತವಾಗಿ ಕಾರ್ಖಾನೆನ ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನೀವು TKBS ಸಂಘಟನೆ ಮಾಡ್ಕೊಂಬಂದವ್ರು ನಾವು 2014-15ರಲ್ಲಿ. ಯಾಕೆ ಅಂತಂದರೆ ಬೇರೆ ಬೇರೆ ಸಂಘಟನೆಗಳು ಬಂದು ಬೇರೆ ಬೇರೆ ವಿಚಾರಕ್ಕೆ ಕಾರ್ಖಾನೆಗಳಿಗೆ ತೊಂದರೆ ಕೊಟ್ಟು ಹಾರ್ವೆಸ್ಟ್ ಮಾಡಿರೋ ಕಬ್ಬನ್ನು ರೋಡಲ್ಲಿ ಗದ್ದೆಲೆಲ್ಲ ಬಿಟ್ಟು ಭಾಳ ದೊಡ್ಡ ಹೋರಾಟಗಳು ನಡೆದು DC SP ಕರ್ಕೊಬಂದು ದೊಡ್ಡ ಗಲಾಟೆ ಮಾಡಿಸಿ ಅವರೆಲ್ಲರನ್ನೂ ಪ್ರೊಟೆಸ್ಟ್ ಮಾಡೋರನ್ನ ಓಡಿಸಿ ಕಾರ್ಖಾನೆ ನಡೆಸಿದ್ವಿ.
ಹೇಳಿ ಹೇಳಿ ಹೇಳಿ. ಬಂದಿಲ್ವಲ್ಲ, ಫೋನ್ ಮಾಡ್ತೀನಿ.
ಯಾಕೆ ಅಂದರೆ ಮಂಜಣ್ಣವ್ರು 83ರಿಂದ ಕಬ್ಬು ಬೆಳೀತಾರೆ, ನಾವು 83ರಿಂದ ಕಬ್ಬು ಬೆಳೆದಿದ್ದೀವಿ. 1 ಟನ್ ಕಬ್ಬಿಗೆ 500 ರೂಪಾಯಿ ಹಾರ್ವೆಸ್ಟು ಆದರೆ ಒಂದು ಲೋಡು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಇವತ್ತು 5,000 ರೂಪಾಯಿ ಬ್ಯಾಟ ಕೊಡ್ತಿದ್ವಿ. ಅಂಥದ್ದೊಂದು ಕಾಲ ಇತ್ತು. ಶ್ರೀನಿವಾಸಪುರ ಫ್ಯಾಕ್ಟ್ರಿ ನಮ್ಮದು, ನಾವು ಶೇರ್ ಹೋಲ್ಡ್ರು. ಅಂಥ ಕಾಲ ಅದೆಲ್ಲ ನೋಡಿದ್ದೀವಿ ನಾವು. ಹಂಗಾಗಿ 100 ರೂಪಾಯಿ ಬ್ಯಾಟ ಕೊಡ್ತೀವಿ ಇವತ್ತು ನಾವು ಒಂದು ಲೋಡ್ಗೆ. ಒಂದು ತೀರಾ ವಿಶ್ವಾಸ ಆದರೆ ಇನ್ನೊಂದು 50-100 ಕೊಡ್ತೀವಿ. ಅಂಥ ಪರಿಸ್ಥಿತಿ ಈ ಕಾರ್ಖಾನೆ ನಮ್ಗೆ ಒದಗಿಸ್ಕೊಟ್ಟಿದೆ. ಇದು ನೂರಾರು ವರ್ಷ ಉಳಿಲಿ, ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಬಂದಿರೋರೆಲ್ಲ ಕೆಲಸ ಮಾಡಿದ್ದಾರೆ ರೈತರ ಪರವಾಗಿ ಅಂತ ಅಂದ್ಕೊಂಡಿದ್ದೀನಿ ನಾನು.
ನೀವು ಕೂಡ ಅದೇ ಥರ ಪ್ರಾಮಾಣಿಕವಾಗಿ ರೈತರ ಪರವಾಗಿ ಕೆಲಸ ಮಾಡಿ. ಯಾಕೆ ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ, ಕಾರ್ಖಾನೆಯಲ್ಲಿ ರೈತರಿಗೂ ಕಾರ್ಖಾನೆ ಮ್ಯಾನೇಜ್ಮೆಂಟ್ಗೂ ಯಾವುದೇ ಥರ ಘರ್ಷಣೆ ಆದರೆ ಯಾವ ಕೂಡ ಶಾಂತಿಯುತವಾಗಿ ನಡೆಯೋಕ್ಕೆ ಸಾಧ್ಯ ಇಲ್ಲ ಕಾರ್ಖಾನೆಗಳು. ನಾವು ರೈತರನ್ನ ಎಷ್ಟು ವಿಶ್ವಾಸ ತಗೊಂಡು ನೀವು ಕಾರ್ಖಾನೆ ನಡೆಸ್ತೀರಿ ಅಷ್ಟು 100% ನಿಮ್ಮ ಕಾರ್ಖಾನೆ ಪೀಸ್ಫುಲ್ ಆಗಿರ್ತದೆ. ಅದನ್ನು ನಾನು ಹೇಳ್ತಾ, ಭಾಳ ಸುದೀರ್ಘವಾಗಿ 7 ವರ್ಷ 8 ವರ್ಷ ಕೆಲಸ ಮಾಡಿದ್ದಾರೆ. ನಾವು ಕಾರ್ಖಾನೆ ಪರ ಅಂದರೆ
ನಾನು ಹೆಂಗಿರಬೇಕು ಆ ಥರ ಇದ್ರೇ ಈ ಥರ ಅಡ್ಮಿನಿಸ್ಟ್ರೇಷನ್ ಮಾಡೋದು. ಅದು 100ರಲ್ಲಿ 90% ತೃಪ್ತಿಯಾಗಿದ್ದರೆ 10% ಹಿಂಗೆ ಇರ್ನೇ ಇರ್ತಾರೆ, ಅದು ನಾವು ಏನು ಮಾಡೋಕ್ಕಾಗಲ್ಲ. ಸೊ ಆ 10% ಇರಬೇಕು. ಅಂದರೆ 10% ಹೇಳುವಾಗ ನಮ್ದೇನು ತಪ್ಪಿದ್ರೆ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಇವ್ರು ಯಾರು ಹೇಳಲ್ಲ, 90% ಅವರು ಅದು ಓಕೆ ಸರ್ ನೀವು ಚೆನ್ನಾಗಿ ಮಾಡಿದ್ರೆ ಎಲ್ಲ ಹೇಳ್ತಾರೆ. ಬಟ್ ಈ 10% ಇರ್ತಾರಲ್ಲ ಅವ್ರು ಹೇಳೋದು, ಸೊ ನಮ್ಮ ಕಡೆ ಏನು ನೆಗೆಟಿವ್ ಇದೋ ನಾವು ಅರ್ಥ ಮಾಡ್ಕೊಳ್ಳೋಕ್ಕೂ ಒಂದು ಅವಕಾಶ ಆಗ್ತದೆ. ಸೊ ಅದನ್ನ ಎಲ್ಲಿ ಸರಿ ಮಾಡ್ಕೊಳ್ಳೋದು ನಾನು ನೋಡ್ತೀನಿ. ಈಗ ಹೇಳ್ಬಿಟ್ಟು ನಾನು ತಿರುಗಿ ಕಾಲ್ ಮಾಡ್ತೀನಿ, ಹೇಳ್ಬಿಟ್ಟು ಕಟ್ ಮಾಡೋದು.
ಇರ್ಲಿ ಇರ್ಲಿ ಇರ್ಲಿ, ಹಾಕಿ. ಪಕ್ಕ ಬನ್ನಿ ಮಂಜಣ್ಣ, ಮಂಜಣ್ಣ.
ಹಿಂಗೆ ಮಾಡಿದ್ರೆ ಇದು ಸರಿಯಾಗುತ್ತೆ, ಹಿಂಗೆ ಇದು ಮಾಡ್ಕೊಂಡ್ರೆ ಇದು ಸರಿಯಾಗುತ್ತೆ, ನೀವು ಒಂದು ಇಂಡಿಕೇಶನ್ ನೀವು ಕೊಡ್ತಾ ಇದ್ದಿದ್ರಿ. ಅದನ್ನು ಇಟ್ಕೊಂಡು ಸರಿ ನಾವು ಹೆಂಗೆ ಮಾಡಿದ್ರೆ ಕಂಪನಿಗೂ ಒಳ್ಳೇದಾಗಬೇಕು, ರೈತರಿಗೂ ಒಳ್ಳೇದಾಗಬೇಕು. ಬೇಸಿಕಲಿ ರೈತರು ಚೆನ್ನಾಗಿದ್ರೇ ಕಂಪನಿ ಚೆನ್ನಾಗಿರ್ತದೆ. ಸೊ ಫಸ್ಟ್ ಪ್ರಿಫರೆನ್ಸ್ ರೈತ ಕೊಡಬೇಕು. ಆ ಥರ ನಾನು ಯೋಚನೆ ಮಾಡಿಕೊಂಡು ಒಂದೊಂದು ಸ್ಕೀಮ್ ನಾವು ಇಲ್ಲಿ ಏನು ಮಾತಾಡ್ತೀವೋ ಒಂದು 2 ರೌಂಡ್ 3 ರೌಂಡ್ ವರ್ಷಕ್ಕೆ ಒಂದ್ಸಲ ಕೂತ್ಕೊಂಡು ಮಾತಾಡಿದ್ರೂ ಅದು ಉಪಯೋಗವಾಗಿ ಇರಬೇಕೆಂಬುದಕ್ಕೆ ಟೆಕ್ನಿಕಲಿ ಸ್ವಲ್ಪ ಮಾತಾಡ್ತೀನಿ ನಾನು.
ಎಲ್ಲಿ ಬಿಸ್ನೆಸ್ಗೆ ಏನು ಜಾಗ ಅಂತ.
ಎಲ್ಲ ಫ್ಯಾಕ್ಟ್ರಿಗಳು ಸೌತ್ ಕರ್ನಾಟಕ ಎಲ್ಲ ಫ್ಯಾಕ್ಟ್ರಿಗಳು ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವು ಅದಕ್ಕಿಂತ 30% ಕಡೆ ಕಡಿಮೆ ಆಗಿದ್ದಾವೆ ಇಳುವರಿ. ಸೊ ಅದು ಫ್ಯಾಕ್ಟ್ರಿಗೆ ಮಾತ್ರ ಲಾಸ್ ಇಲ್ಲ, ಫ್ಯಾಕ್ಟ್ರಿಗಿಂತ ಜಾಸ್ತಿ ಲಾಸ್ ಆಗಿದ್ದು ರೈತರು. ಯಾಕಂದರೆ ಅವ್ರು ನನಗೆ 40 ಟನ್ ಬರ್ತದೆ, 50 ಟನ್ ಬರ್ತದೆ, ನಾವು ಮನಸ್ಸಲ್ಲಿ ಇಟ್ಕೊಂಡು ಅದು 30 ಟನ್ ಬಂದರೆ ಪಾಪ ಅವ್ರಿಗೂ ಕಷ್ಟ ಇರ್ತದೆ. ಬಟ್ ನಾವೇನು ಮಾಡೋಕ್ಕಾಗಲ್ಲ, ರೈತ ಏನು ಮಾಡೋಕ್ಕಾಗಲ್ಲ, ಇದು ವಾತಾವರಣ ಎಷ್ಟೋ ಇದಾವೆ ಅವೆಲ್ಲ. ಸೊ ಇಷ್ಟು ವರ್ಷ ನನಗೆ ತಾವೆಲ್ಲರೂ.
ಸಂತೋಷ. ಈಗ ಒಬ್ಬೊಬ್ಬರು ಹೇಳಿದ್ರು, ಈಗ ರಾಮೇಗೌಡರಾಗಲಿ, ನಮ್ಮ ಯಾರು ಒಡಕಲ್ಲಿ ಮಂಜು ಅವರಾಗಲಿ ಫೋನ್ ಮಾಡ್ತಾರೆ, ನಾನು ಫೋನ್ ತಗೊಳ್ಳಲ್ಲ. ಯಾಕಂದ್ರೆ ಈಗ ಇದೇ ಅಧ್ಯಕ್ಷರು ಮಾಡ್ತಾರೆ, ಸೆಕ್ರೆಟರಿ ಮಾತಾಡ್ತಾರೆ, ಇವ್ರು ಕೂಡ ಮಾತಾಡ್ತಾರೆ, ಅವಾಗ ಅವಾಗ ಮಾತಾಡ್ತಾರೆ, ವಿಷಯ ಏನು ಹೇಳ್ತಾರೆ, ಆಯ್ತು ಸರ್, ನೋಡಿ ಸರ್, ಅಷ್ಟೇ ಮುಗೀತು. ಇವ್ರು ತಗೊಂಡ್ರೆ ಅರ್ಧ ತಾಸು ಮಾತಾಡಿದ್ರೆ ನಮ್ಗೆ ಟೈಮ್ ಸಿಗ್ತದೆ. ನಾನು ಅದುವರೆಗೆ ನಾಲ್ಕು ನನಗೆ ಬಂದಿರ್ತದೆ. ಹಂಗಾಗಿ ಅವಾಯ್ಡ್ ಮಾಡೋದು. ಏನು ಮುಖ್ಯವಾಗಿದ್ರೆ ನನ್ನ ಸೆಕ್ರೆಟರಿ ನನಗೆ ಬಂದು ಹೇಳಿದ್ರೆ ಆಮೇಲೆ ನಾನೇ ಮಾತಾಡೋದು. ಹಂಗೆ ನನ್ನ ಯಾರ್ದು ಹಂಗೆ ಈಗಲೂ ಒಂದು ಫೋನ್ ಬಂತು, ಈಗಲೂ ಯಾರ್ದೋ ಬರ್ತಾ ಇದೆ.
ನೋಡಪ್ಪ, ನಿನ್ನ ಬಂದಿರಪ್ಪ ನನಗೆ.
ಸೊ ಹಂಗೇನೋ ಮುಖ್ಯವಾಗಿದ್ರೆ ನಾನೇ ತಿರ್ಗಾ ಅವ್ರಿಗೆ ಕಾಲ್ ಮಾಡಿ ಮಾತಾಡಿ ಕ್ಲೋಸ್ ಮಾಡಿ ಹಂಗಿರ್ತದೆ. ಸೊ ಯಾರು ಈಗ ತಪ್ಪು ತಿಳ್ಕೊಬೇಡಿ ಮಂಜುವರೇ. ಸೊ ಯಾರಿಗೂ ಫೋನ್ ಮಾಡಬೇಕಾದ್ರೆ ಫೋನ್ ಇರೋದು ನಮ್ಗೆ ಏನು ಹೇಳಬೇಕು ಅದನ್ನ ಹೇಳ್ಬಿಟ್ಟು ಕಟ್ ಮಾಡೋದಕ್ಕೆ. ಆಮೇಲೆ ನೇರವಾಗಿ ನೋಡಿ ಮಾತಾಡೋದು ಅದು ಬೇರೆ ವಿಷಯ ಅದು. ಸೊ ಹಂಗಾಗಿ ನಾನು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಬಿಟ್ಟು ನೀವು ನನಗೆ ಬೇಡ ಅಂಬೋದಲ್ಲ, ಅಷ್ಟೇ ಬಿಟ್ಟು ವಿಚಾರ ಏನಂಬೋದು ತಿಳ್ಕೊಂಡ್ರೆ ಆ ವಿಚಾರಕ್ಕೆ ಸೊಲ್ಯೂಷನ್ ಏನು ನನ್ನ ಇದು ಅಷ್ಟೇ ನನ್ನ ಟೈಮ್ ಇರ್ತದೆ.
ಇದ್ದಾರೆ. ನಾವು ಕ್ಯಾನ್ ಡಿಪಾರ್ಟ್ಮೆಂಟ್ ಆಗಿ ಏನು ಹೇಳ್ತಾ ಇದೀವಿ ಅಂದರೆ, ಡೆಫಿನೆಟ್ ಆಗಿ ಈ ಸರ್ವಿಸ್ ಕಂಟಿನ್ಯೂ ಆಗಲಾಗುತ್ತೆ. ಇನ್ನು ಅಡಿಷನಲ್ ಆಗಿ ಸಾಹೇಬ್ರ ಜೊತೆ ಮಾತಾಡ್ಬಿಟ್ಟು, MD ಜೊತೆ ಮಾತಾಡ್ಬಿಟ್ಟು, ನಿಮ್ದು ಏನೇನು ಪ್ರಾಬ್ಲಮ್ ಇದು, ನಿಮ್ದು ನಮ್ಮ ಕೈಲಿ ಏನೇನು ಮಾಡೋಕ್ಕೆ ಸಾಧ್ಯನೋ ಅದು ನಾವು ಮಾಡಿಸ್ಕೊಡ್ತೀವಿ. ಈಗ ಪ್ರೆಸ್ ಮಟ್ ಫ್ರೀಯಾಗಿ ಕೊಡ್ತಾ ಈಗ ರೈತರು ಕೊಡ್ತಾ ಇದ್ದಾರೆ. ಮಿಕ್ಕಿ ಫ್ಯಾಕ್ಟ್ರಿ ಇಡೀ ಇಂಡಿಯಾ ಪೂರ್ತಿ ಅವರೇ ಕಂಪೋಸ್ಟ್ ಮಾಡ್ತಾರೆ. ಸೆಪ್ರೇಟ್ ಒಂದು ಇಂಡಸ್ಟ್ರಿ ಮಾಡಿದ್ದಾರೆ. ಕಂಪೋಸ್ಟ್ ಎಲ್ಲ ಬೇರೆ ಯಾರು ಕೊಡೋದಿಲ್ಲ, ಅವರೇ ಪ್ರಾಸೆಸ್ ಮಾಡಿ ಕಂಪೋಸ್ಟ್, ಬಯೋ ಕಂಪೋಸ್ಟ್ ಏನೋ ಹೆಸರು ಕೊಡ್ತಾರೆ. ಇಲ್ಲಿ ರೈತರು ಕೊಡ್ತಾರೆ. ಇದು ಒಳ್ಳೆ ಸಿಸ್ಟಮ್ ಇದೆ. ಇದು ನಾವು ಮ್ಯಾನೇಜ್ಮೆಂಟ್ ಪುಟಪ್ ಮಾಡ್ತೀವಿ ಒಂದು. ಆಮೇಲೆ ಅವರು ಮೈಕ್ರೋನ್ಯೂಟ್ರಿಯೆಂಟ್ ಕಡಿಮೆ ಆಗಿದೆ ಹೇಳಿದ್ರು. ಈಗ ನಾವು ರಾಷ್ಟ್ರೀಯ ಶಿವ ಹತ್ರ ಮಾತಾಡಿ ಅವರು ಒಳ್ಳೆ ಪ್ರಾಡಕ್ಟ್ ಮಾಡ್ತಾರೆ, ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸರ್ ಮಾಡ್ತಾರೆ. ಅದು ನಾವು ಡಿವಿಷನ್ ಆಫೀಸ್ಗೆ ಈಗ ಕೊಡ್ತಾ ಇದ್ದೀವಿ, 10 kg 20 kg ರೈತರಿಗೆ ಎಷ್ಟು ಬೇಕು. ಸೊ ಅದು ನಿಮ್ಗೆ ಏನಾಗುತ್ತೆ ಅಂದರೆ ಈಲ್ಡ್ ಇಂಪ್ರೂವ್ ಆಗುತ್ತಾ ಇದೆ. ಮೂರನೇದು, ಈಗ ಸೀಡ್ಲಿಂಗ್ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ, single hybrid seedlings. Single hybrid seedlings ಅಂದರೆ ಕಬ್ಬಿನ ಬಿತ್ತನೆ ಕಣ್ಣಿದೆಯಲ್ಲ, ಕಣ್ಣಿಂದ ಇದು ಬೆಳೆಯೋದು. ಬೆಳೆದು ಕೊಡುವಾಗ ಏನಾಗುತ್ತೆ ಅಂದರೆ ಈಲ್ಡ್ ಇಂಪ್ರೂವ್ ಆಗುತ್ತಾ ಇದೆ. ನಮ್ಮ ಕಡೆ ತಮಿಳುನಾಡು 5 ಟನ್ 10 ಟನ್ ಇಂಪ್ರೂವ್ ಆಗುತ್ತಾ ಇದೆ. ಮಿನಿಮಮ್ 5 ಟನ್ಸ್ ಜಾಸ್ತಿ ಆಗುತ್ತಾ ಇದೆ, 10 ಟನ್ ಗಂಟೆ ಜಾಸ್ತಿ ಆಗುತ್ತಾ ಇದೆ. ಇಲ್ಲಿ ಸ್ವಲ್ಪ ಇಲ್ಲಿ ಪಾಪ್ಯುಲರೈಸ್ ಮಾಡ್ತಾ ಇದ್ದೀವಿ. ಅದು ರೈತರು ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕು, ಸ್ವಲ್ಪ ಇನಿಷಿಯಲ್ ಆಗಿ ಒಂಚೂರು ಗಮನ ಕೊಡಬೇಕು. ಆಮೇಲೆ ಆಟೋಮೆಟಿಕ್ ಇದೇ ಸೇಮ್ ಕಬ್ಬನ್ನು ಬಿತ್ತನೆ ಹಾಕೋದ್ರಿಂದ ಇದು ಸೊಸಿ ಹಾಕುವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಅದು ನಾವು ಈಗ ಈ ವರ್ಷ ಪಾಪ್ಯುಲರೈಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನೀವು ರೈತರು ಸಪೋರ್ಟ್ ಕೊಡಲೇಬೇಕು. ಡೆಫಿನೆಟ್ ಆಗಿ ಶಕ್ತಿ ಗ್ರೂಪ್ ಯಾವಾಗಲೂ ರೈತರ ಪರವಾಗಿ ಇರುವುದು.
Because ನಮ್ದು ಎಲ್ಲ ಅಗ್ರೋ ಇಂಡಸ್ಟ್ರೀಸೇ, ಶಕ್ತಿ ಗ್ರೂಪ್ ಸೋಯಾವಾಗಲಿ, ಶಕ್ತಿ ಮಿಲ್ಕ್ ಆಗಲಿ, ಶುಗರ್ ಫ್ಯಾಕ್ಟ್ರಿ ಆಗಲಿ, ಎಲ್ಲ ಅಗ್ರಿಕಲ್ಚರ್ ಓರಿಯೆಂಟೆಡ್. ರೈತರ ಜೊತೆಲಿ ಇರೋದು ನಾವು. ನಾವು ಬೇರೆ, ನಮ್ದು ಬೇರೆ ಇಂಡಸ್ಟ್ರೀಸ್ ಏನಿಲ್ಲ, ನಮ್ದು ಎಲ್ಲ agro based industries. So agro based industries ಅಂದರೆ ರೈತರಿದ್ರೆ ಮಾತ್ರ ಅಗ್ರೋ ಬೇಸ್ಡ್ ಇಂಡಸ್ಟ್ರೀಸ್ ನಡೆಸೋಕ್ಕಾಗುತ್ತೆ, ಇಲ್ಲ ನಡ್ಸೋಕ್ಕಾಗೋದಿಲ್ಲ. ಇಷ್ಟು ವರ್ಷ ನೀವು ಒಳ್ಳೆ ಸಪೋರ್ಟ್ ಮಾಡಿದ್ದೀರಿ. ಇನ್ನು ಮುಂದಕ್ಕೆ ಸಾರ್ 8 ವರ್ಷ ಇದ್ದಾರೆ, ಅವ್ರಿಗೆ ಒಳ್ಳೆ ಸಪೋರ್ಟ್, ನಿಮ್ಗೆ ಎಷ್ಟು ಅವ್ರು ನಿಮ್ಗೆ ಸಪೋರ್ಟ್ ಕೊಟ್ಟರು ಸೇಮ್ ಸಪೋರ್ಟ್ ನಾವು ಡೆಫಿನೆಟ್ ಆಗಿ ಒಳ್ಳೆ ಕೊಡ್ತೀವಿ, ಅದು ಎರಡನೇ ಮಾತಿಲ್ಲ. ಯಾವಾಗ ಬೇಕಾದ್ರೆ can department ನಿಮ್ಗೆ ಏನು ಬೇಕಾಗಿದೋ ಯಾವಾಗ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಉತ್ತರ ಕೊಳ್ಳೇ ಕೊಡ್ತೀವಿ, ನಾವು ತಪ್ಪಿಸ್ಕೊಳ್ಳುವುದಿಲ್ಲ. ಈಗ ನಮ್ಮ ದತ್ತಾತ್ರೇಯ ಇದ್ದಾರೆ, ನಾನಿದ್ದೀನಿ, ಇವರು ನಾವು ಇವರು ಏನೇನು ಬೇಕು, ನಿಮ್ಗೆ ಏನೇನು ಸಪೋರ್ಟ್ ಬೇಕು ಡೆಫಿನೆಟಾಗಿ ಮಾಡ್ತೀವಿ. ಈಗ ಹೋದ ವರ್ಷ ನಿಮ್ಮದು 3,12,000 ಮಾತ್ರ ಮಾಡಿದ್ದೀವಿ. ಇಡೀ ಕೋರಮಂಡಲ್ ಹಿಸ್ಟ್ರಿಲಿಯೇ 3,12,000 ತುಂಬ ಕಡಿಮೆ. ನಿಮ್ಗೆ ಗೊತ್ತಿರುತ್ತೆ, ಒಂದು ಇಂಡಸ್ಟ್ರೀಸ್ ಮಾಡೋದಂದರೆ 300 ಕೋಟಿ 400 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಮ್ಯಾನೇಜ್ಮೆಂಟ್ ಚೆನ್ನಾಗಿರ್ಬೇಕು. ಮ್ಯಾನೇಜ್ಮೆಂಟ್ ಚೆನ್ನಾಗಿರ್ಬೇಕಂದ್ರೆ ರೈತರು ಚೆನ್ನಾಗಿರ್ಬೇಕು. ನೀವೆಲ್ಲ ಕಬ್ಬು ಬೆಳೆದ್ರೆ ಮಾತ್ರ ಮ್ಯಾನೇಜ್ಮೆಂಟ್ ನಾವು ಈ ಫ್ಯಾಕ್ಟ್ರಿ ಉಳಿಸ್ಕೊಳ್ಳೋಕ್ಕಾಗುತ್ತೆ. ನಮ್ಮದು ಮಿನಿಮಮ್ 6 to 7 lakhs ಮಾಡಲೇಬೇಕು. 7 ಲಕ್ಷ 8 ಲಕ್ಷ ಮಾಡಿದ್ರೆ ಫ್ಯಾಕ್ಟ್ರಿ ನಡ್ಸೋಕ್ಕೆ. ಈಗ ನೀವೇ ಒಂದು ಬಿಸ್ನೆಸ್ ಮಾಡ್ತೀರಿ, ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡಿ ರಿಟರ್ನ್ಸ್ ಇಲ್ಲ ಅಂದರೆ ಎಷ್ಟು ತೊಂದರೆ ಆಗುತ್ತಾಗಿದೆ. ಸೊ ನೀವೆಲ್ಲ ಸಹಕಾರ ಕೊಡಲೇಬೇಕು. ಎಲ್ಲರೂ ಕಬ್ಬು ಬೆಳೀರಿ. ನಾವು ಏನು ಟೆಕ್ನಾಲಜಿ ಏನೇನು ಕೊಡಬೇಕು, SBIಗೆ ಮಾತಾಡಿದ್ದೀವಿ, ಆಲ್ರೆಡಿ MD ಹೇಳಿದ್ದಾರೆ. SBIಗೆ ಮಾತಾಡಿ SBI scientist ಬರೋಕೆ ಹೇಳಿ, ಇವರೆಲ್ಲ ಭೇಟಿ ಇಂಟ್ರಾಕ್ಷನ್ ಮಾಡೋಕೆ ಹೇಳಿ, ಇವ್ರ ಪ್ರಾಬ್ಲಮ್ ಏನಿದೆ, ಹೊಸ ವೆರೈಟಿ ಈಗ 517 ಈಗ ಅದು ವಯಸ್ಸಾಗಿದೆ, ಸ್ವಲ್ಪ ಈಗ ಕಡಿಮೆ ಆಗುತ್ತಾಗಿದೆ. ಇನ್ನು ಹೊಸ ವೆರೈಟಿ ಜನರೇಟ್ ಮಾಡೋಕ್ಕೆ ನಾವು SBIಗೆ ಮಾತಾಡ್ತಾ ಇದ್ದೀವಿ, ನಮ್ಮ VC form ಮಾತಾಡಿದ್ದೀವಿ. ಸ್ವಾಮಿ ಅವ್ರಿಗೆ ಎಷ್ಟು ಸರಿ ನಾನೇ ಪರ್ಸನಲಾಗಿ ಹೇಳಿದ್ದೀನಿ, ಸರ್ ನೀವು ಒಂದು ಹೊಸ ವೆರೈಟಿ ಕೊಡಿ, ಈಲ್ಡ್ ಬರಬೇಕು, ರೈತರಿಗೆ ಈಲ್ಡ್ ಬರಲಿ ಅಂದರೆ ಕಬ್ಬು ಹಾಕೋದಿಲ್ಲ. ಅದು ಎಸ್ಪೆಷಲಿ ಈಗ ಅಲ್ಲಿ ಪಾಂಡವಪುರ, KM ದೊಡ್ಡಿ, ಕೊಪ್ಪ ಇವರಿಗೆಲ್ಲ ಕಬ್ಬು ಬಿಟ್ಟರೆ ಬೇರೆ ಏನಿಲ್ಲ, ಕಬ್ಬು ಭತ್ತ. ಬಟ್ ಇಲ್ಲಿ ನಿಮ್ಮದು ಸಿಕ್ಕಾಪಟ್ಟೆ ಕಾಂಪಿಟೇಟಿವ್ ಕ್ರಾಪ್ ಇದೆ. ಈಗ ಅಣ್ಣವರು ಹೇಳಿದ್ರು, ಅಡಿಕೆ ಇದೆ, ತೆಂಗಿದೆ, ಶುಂಠಿ ಇದೆ, ತರಕಾರಿ ಇದೆ.
ತೆಂಗಿದೆ,
ಇಲ್ಲಿ ನಾವು ಸಿಕ್ಕಾಪಟ್ಟೆ ಫೈಟ್ ಕೊಡಬೇಕು. ಕಬ್ಬಲ್ಲೇ ದುಡ್ಡು ಬಂದರೆ, ಪ್ರಾಫಿಟ್ ಬಂದರೆ ಮಾತ್ರ ನೀವು ಕಬ್ಬು ಹಾಕ್ತೀರಿ, ಇಲ್ಲಾಂದ್ರೆ ಕಬ್ಬು ಹಾಕೋದಿಲ್ಲ. ಸೊ ಇದು ನಮಗೆ ತಿಳ್ಕೊಂಡಿದ್ದೀವಿ, ನಮ್ಮ ಕೈಲಿ ಏನೇನು ಮಾಡೋಕ್ಕೆ ಸಾಧ್ಯನೋ ಡೆಫಿನೆಟಾಗಿ ಮಾಡ್ತೀವಿ.